ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ದೇಶದೆಲ್ಲೆಡೆ ತುಂಬಾನೇ ಚರ್ಚೆ ಆಗ್ತಾ ಇರುವಂತಹ ವಿಷಯ ಅಂದ್ರೆ ಅದು ತಿರುಪತಿ ತಿಮ್ಮಪ್ಪ ದೇವರ ಪ್ರಸಾದ ಲಡ್ಡು ಪ್ರಸಾದದಲ್ಲಿ ಕಲಬೆರಕೆಯ ವಿಚಾರ. ನಿಮ್ಗೆಲ್ಲ ಗೊತ್ತೇ ಇದೆ, ಲಡ್ಡು ಪ್ರಸಾದದಲ್ಲಿ ದನದ ಬೀಫ್ ಫ್ಯಾಟ್, ಹಂದಿಯ ಕೊಬ್ಬು, ಹಾಗೇನೆ ಫಿಶ್ ಎಣ್ಣೆ ಎಲ್ಲ ಕಲಬೆರಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ರಿಪೋರ್ಟ್ ಅಲ್ಲಿ ಕೂಡ ಅದು ದೃಢ ಆಗಿದೆ. ಆದ್ರೆ ಸ್ನೇಹಿತರೆ, ಇದು ಇವತ್ತಿನದು ನಿನ್ನೆಯದೋ ಅಲ್ಲ. ಇಂತಹ ಘಟನೆಗಳು ನಮ್ಮ ಸನಾತನ ಧರ್ಮದ ಮೇಲೆ ಹಲವಾರು ಆಗಿದೆ. ನಮ್ಮ ಈ ದೇಶದ ಈ ನೆಲದ ಧರ್ಮ ಅಂದ್ರೆ ಅದು ಸನಾತನ ಧರ್ಮ. ಹಾಗೆಯೇ ನಾವು ಜೈನ ಧರ್ಮವನ್ನ, ಬೌದ್ಧ ಧರ್ಮವನ್ನ, ಸಿಖ್ ಧರ್ಮವನ್ನ ಕೂಡ ಗೌರವಿಸ್ತೇವೆ. ಅದನ್ನು ಕೂಡ ಈ ನೆಲದ ಧರ್ಮ ಅಂತಲೇ ಒಪ್ಪಿಕೊಳ್ಳುತ್ತೇವೆ. ಯಾಕೆಂದ್ರೆ ಅವೆಲ್ಲ ಧರ್ಮಗಳು ಭಾಗವಾಗಿದ್ದು, ಅಂಗವಾಗಿದ್ದು ಸನಾತನ ಧರ್ಮದಿಂದಲೇ ಅನ್ನೋದು ನನ್ನ ನಂಬಿಕೆ. ಇದನ್ನ ವಿರೋಧ ಮಾಡುವವರು ಕಾಮೆಂಟ್ ಅಲ್ಲಿ ವಿರೋಧವನ್ನ ಮಾಡಬಹುದು. ಸ್ನೇಹಿತರೆ, ಒಂದು ವಿಚಾರವನ್ನು ಹೇಳ್ತೀನಿ. ನಮ್ಮ ದೇಶ ಸಾವಿರಾರು ವರ್ಷಗಳವರೆಗೆ ಪರಕೀಯರ ದಾಳಿಗೆ ಒಳಗಾಗಿತ್ತು, ಅನ್ಯ ಮತೀಯರ ದಾಳಿಗೆ ಒಳಗಾಗಿತ್ತು. ಬೇರೆ ಬೇರೆ ಧರ್ಮದವರು ತಮ್ಮ ಧರ್ಮ ವಿಸ್ತರಣೆಗಾಗಿ ಹಾಗೇನೆ ನಮ್ಮಲ್ಲಿನ ಸಂಪತ್ತನ್ನ ದೋಚೋದಕ್ಕಾಗಿ ದಾಳಿಯನ್ನ ಮಾಡಿದ್ರು. ಇದನ್ನ ಹಲವು ರೀತಿಯಲ್ಲಿ ಹಲವರು ಸಮರ್ಥಿಸಿಕೊಳ್ತಾರೆ. ಆದ್ರೆ ಒಂದು ವಿಚಾರವನ್ನ ನಾವು ಖಂಡಿತವಾಗಿ ತಿಳಿದುಕೊಳ್ಳೇಬೇಕು. ಇವತ್ತು ಏನು ತಿರುಪತಿ ತಿಮ್ಮಪ್ಪ ದೇವಸ್ಥಾನದ ಲಡ್ಡಿನಲ್ಲಿ ಕಲಬೆರಕೆ ಆಗಿದೆ, ಅದು ಕೂಡ ಟೆರರಿಸಂನ ಒಂದು ಭಾಗ ಅಂತ ಅನ್ಕೋಬೇಕು. ಅದು ಕೂಡ ನಮ್ಮ ಧರ್ಮದ ಮೇಲಿನ ದಾಳಿಯ ಒಂದು ಭಾಗ ಅನ್ಕೋಬೇಕು. ಅದನ್ನ ಕೂಡ ಒಂದು ವ್ಯವಸ್ಥಿತ ಸಂಚು ಅನ್ಕೋಬೇಕು. ಯಾಕಂದ್ರೆ ಹಿಂದೆಲ್ಲ ದಾಳಿಯನ್ನ ಮಾಡಿದಾಗ ಮೊದಲು ದಾಳಿ ಮಾಡ್ತಾ ಇದ್ದದ್ದು ದೇವಸ್ಥಾನಗಳ ಮೇಲೆ, ದೇವಸ್ಥಾನದ ದೇವರ ವಿಗ್ರಹದ ಮೇಲೆ. ಆ ದೇವಸ್ಥಾನವನ್ನ, ದೇವರ ವಿಗ್ರಹವನ್ನ ಒಡೆಯುವ ಮೂಲಕ ಅವರ ನಂಬಿಕೆಗಳನ್ನ ಒಡೆಯುವಂತಹ ವ್ಯವಸ್ಥಿತ ಹುನ್ನಾರ ಅದಾಗಿತ್ತು. ಇವತ್ತಾಗಿರೋದು ಕೂಡ ಅದೇ. ತಿರುಪತಿ ತಿಮ್ಮಪ್ಪ ದೇವರ ಪ್ರಸಾದದಲ್ಲಿ ಕಲಬೆರಕೆಯನ್ನ ಮಾಡಿ ನಂಬಿಕೆಯನ್ನ ಒಡೆಯುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಸ್ನೇಹಿತರೆ, ಎಷ್ಟೇ ಬಾರಿ ನಮ್ಮ ದೇವಸ್ಥಾನವನ್ನ, ದೇ ದೇವರುಗಳ ಮೂರ್ತಿಯನ್ನ ಒಡೆದಿರ್ಬೋದು, ಮತ್ತೆ ಮತ್ತೆ ಅದನ್ನ ಕಟ್ಟಿ ತಲೆ ಎತ್ತಿ ನಿಂತಿರೋದು ನಮ್ಮ ಸನಾತನ ಧರ್ಮ. ಅದಕ್ಕಾಗಿಯೇ ತಿರುಪತಿಯ ಬಂಗಾರ ಬಾವಿ ಅನ್ನುವಂತಹ ಪ್ರದೇಶದಲ್ಲಿ ಎಂಟು ಜನ ಪುರೋಹಿತರು ಹಾಗೆ ಮೂರು ಜನ ಆಗಮಶಾಸ್ತ್ರಜ್ಞರು ಸೇರಿದಂತೆ ಇನ್ನೂ ಹಲವಾರು ಜನರು ಸೇರಿ ಈ ಕಲಬೆರಕೆಯ ದೋಷ ಅಥವಾ ಲೋಪ ಏನಾಗಿದೆ ಅದಕ್ಕಾಗಿ ಶಾಂತಿ ಹೋಮವನ್ನ ಮಾಡಿದ್ದಾರೆ. ಇನ್ನು ಮುಂದೆ ಮತ್ತೆ ನಾವು ನಮ್ಮ ಅಚಲವಾದ ನಂಬಿಕೆಯನ್ನ ತಿರುಪತಿ ತಿಮ್ಮಪ್ಪ ದೇವರಲ್ಲಿ ಇಡೋಣ, ತಿರುಪತಿ ತಿಮ್ಮಪ್ಪ ದೇವರ ಪ್ರಸಾದವನ್ನ ಸೇವಿಸೋಣ. ಯಾಕೆಂದ್ರೆ ಅಲ್ಲಿ ಈಗ ಕಲಬೆರಕೆ ಇನ್ನು ಮುಂದೆ ಆಗೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ, ಹಾಗೇನೆ ಬದಲಾವಣೆ ಆಗಿದೆ ಅಂತ ಕೂಡ ಕಮಿಟಿಯವರು ತಿಳಿಸಿದ್ದಾರೆ. ಇನ್ನು ಮುಂದೆ ಹೆಚ್ಚೆಚ್ಚು ಮತ್ತೆ ನಾವು ನಮ್ಮ ದೇವಾಲಯಗಳಲ್ಲಿ ನಮ್ಮ ನಂಬಿಕೆಯನ್ನ ಹೆಚ್ಚು ಮಾಡಿಕೊಳ್ತಾ ಹೋಗೋಣ.
ಹಾಗೇನೆ ನಮ್ಮ ದೇವಾಲಯಗಳನ್ನ ಕಪಿಮುಷ್ಟಿಯಿಂದ ಮುಕ್ತಗೊಳಿಸೋಣ, ನಮ್ಮ ದೇವಾಲಯಗಳನ್ನ ಸ್ವತಂತ್ರಗೊಳಿಸೋಣ. ಈ ಸಮಯದಲ್ಲಿ ಇದೆಲ್ಲವನ್ನು ನಾವು ಸಂಕಲ್ಪ ಮಾಡ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಳಗಡೆ ಕಾಮೆಂಟ್ ಮಾಡಿ. ನಮಸ್ಕಾರ.